ಕಾರವಾರದ ಜಿಲ್ಲಾ ಪಂಚಾಯತ್ ಕಚೇರಿ ಆವರಣದಲ್ಲಿ ನಡೆದ ಮತದಾನ ಜಾಗೃತಿ ಅಭಿಯಾನ ಹಾಗೂ ಆಹಾರ ಮೇಳಕ್ಕೆ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಚಾಲನೆ ನೀಡಿದರು.
ಸ್ವಸಹಾಯ ಸಂಘಗಳ ಮಹಿಳೆಯರು ನಿರ್ಮಿಸಿದ್ದ ಆಹಾರ ಮಳಿಗೆಗಳನ್ನು ವೀಕ್ಷಿಸಿ ಮಹಿಳೆಯರಿಗೆ ತಮ್ಮ ತಿನಿಸುಗಳ ಮಾರಾಟಕ್ಕೆ ಸೂಕ್ತ ಮಾರುಕಟ್ಟೆ ಒದಗಿಸುವುದಾಗಿ ಭರವಸೆ ನೀಡಿದರು. ಈ ವೇಳೆ ರಾಗಿ ನೀರು ಸವಿದರು. ಬಳಿಕ ಹಸಿ ಸಂಗ್ರಹ ಅಭಿಯಾನ ಮತ್ತು ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿದರು. ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕುಮಾರ್ ಖಾಂದು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇದ್ದರು.
ಸೂಪರ್ ಮಾರ್ಕೆಟ್ ಹೋಗುತ್ತೆ ಮೇಡಮ್. ಮತ್ತೆ ನಮ್ಮ ಸಂಜೀವಿನಿ ಮಾರ್ಟ್ ಇದೆ ಮೇಡಮ್, ಅಲ್ಲಿ ಮಾರ್ಟಲ್ಲೂ ಕೂಡ ಇದೆ. ಇದೆಲ್ಲ ಐಡಿಯಾ ಯಾರು ಕೊಟ್ಟರು ನಿಮಗೆ?
ವೀಕ್ಷಣೆಯನ್ನ ಮಾಡಿ ನಿರ್ವಾಹಕ ಅಧಿಕಾರಿ ಸರ್ ಅವರು ಸೈನ್ ಅನ್ನು ಮಾಡುವ ಮೂಲಕ ಹಾಗೂ ಸಹಾಯಕ ಆಯುಕ್ತರು ಕಾರವಾರ ಇವರು ಹಾಗೂ ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಈ ಒಂದು.
Canara plus news, Karwar.